ಸೂರ್ಯ ಬರದೆ ಕಮಲವೆಂದು ಅರಳದು ಚಂದ್ರ ತಾರೆ ಎಂದು ನಲಿಯದು ಸೂರ್ಯ ಬರದೆ ಕಮಲವೆಂದು ಅರಳದು ಚಂದ್ರ ತಾರೆ ಎಂದು ನಲಿಯದು ಬುಲವು ಮೂಡದಿರಲು ಮನವು ಅರಳದು ಮನವು ಅರಳದಿರಲು ಗೆಲುವು ಕಾಣದು मनु वरण दिरलु केलु व काणदो नीर बिट्टु नेलाद मेले दोणी सागदो नेलाव बिट्टु नीर मेले बंडे होगदो निन्न बिट्टु नन्ना नन्ना बिट्टु निन्ना जीवना सागदो जीवना सागदो ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು ಲೋಕದಲ್ಲಿ ಕಂಡು ಹೆಣ್ಣಿಗಾಸರೆ ಆದರಲ್ಲಿ ನಾನು ನಿನ್ನ ಕೈಸರೆ ಲೋಕದಲ್ಲಿ ಕಂಡು ಹೆಣ್ಣಿಗಾಸರೆ ಆದರಲ್ಲಿ ನಾನು ನಿನ್ನ ಕೈಸರೆ ಕೂಡಿ ನಲೆವ ಆಸೆ ಮನದಿ ಕಾದಿರೇ ಹಿತವು ಎಲ್ಲಿ ನಾವು ಬೇರೆಯಾದರೆ ಹಿತವು ಎಲ್ಲಿ ನಾವು ಬೇರೆಯಾದರೆ ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು ಬಿಟ್ಟು ನೀರ ಮೇಲೆ ಬಂಟೆ ಹೋಗದು ನಿನ್ನ ಬಿಟ್ಟು ನನ್ನ ನನ್ನ ಬಿಟ್ಟು ನಿನ್ನ ಜೀವನ ಸಾಗದು పవన ఆ కదు నీలబెట్టు మేల